ಎಲ್ಲ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಏನಪ್ಪ ಅಂತಂದ್ರೆ ಈಗ ನಮ್ಮ ಹುಡುಗರು ಬಂದವ್ರಿ, ಇದು ಮೀನಾ ಮಾಡಾಕತ್ತೀವಿ. ಫ್ರೆಶ್ ಆದ ಮೀನಾ ತೊಗೊಂಬಂದಾರ. ನಾವು ಕೊಬ್ಬರಿ ಅರಿಯಾಕತ್ತೀವಿ, ರುಬ್ಬುವಳ್ಳ ಅಂತಾರೆ ಇದು. ಇದ್ರೊಳಗೆ ಯಾಕೆ ಅರಿಯಾಕತ್ತೀವಪ್ಪ ಅಂತಂದ್ರೆ ಈಗ ಮಿಕ್ಸರ್ದಾಗ ಹಾಕಿದ್ರೆ ಅದು ಹೀಟ್ ಬಂದಂಗಾಗಿ ಸುಟ್ಟ ಟೇಸ್ಟ್ ಬರೋದಿಲ್ಲ. ಈ ಥರ ಕಲ್ಲು ಒಳಗೆ ಅರಿಯೋದ್ರಿಂತ ಒಳ್ಳೆ ಟೇಸ್ಟ್ ಬರ್ತೈತಿ ಮತ್ತು ಅಡಿಗೆನೂ ಅಷ್ಟ ರುಚಿ ಕೊಡ್ತೈತಿ. ಮತ್ತು ಈಗ ಮೀನಾನು ಒಳಗೆ ರೆಡಿ ಮಾಡಾಕತ್ತಾರ, ಅದನ್ನು ಒಲಿ ಮೇಲೆ ಮಾಡಾಕತ್ತಾರ. ಇವತ್ತು ನೋಡ್ರಿ, ಯಾಕಂದ್ರೆ ಸ್ವಲ್ಪ ಮಳಿ ಪಳಿ ಬರುವಂಗೈತಿ, ತಂಪು ವಾತಾವರಣ ಐತಿ, ಅದಕ್ಕೋಸ್ಕರ ಮೀನಾ ಮಾಡಾಕತ್ತೀವಿ. ಬರ್ರಿ, ಈಗ ಎಲ್ಲ ಮೀನಾ ಗೀನಾ ಕಟ್ ಮಾಡಿ ಇಟ್ಕೊಂಡಿವಿ. ಇದು ಕೊಬ್ಬರಿ ರುಬ್ಬಿದ್ರಿ, ಮಸಾಲೆ ಗಿಸಾಲೆ ಎಲ್ಲ ಐತಿ ಇದ್ರಾಗ. ಇದು ಹುಂಚೆ ಹಣ್ಣಿನ ಹುಳಿ ನೋಡ್ಬೋದು ನೀವು. ಒಲಿ ಮೇಲೆ ಈಗ ಬೆಳ್ಳುಳ್ಳಿ ಗಿಳ್ಳುಳ್ಳಿ ಹಾಕಿವ್ರಿ. ಮತ್ತು ಬರ್ರಿ ಈಗ ಸಾಂಬಾರ್ ಕುದೈತಿ, ಮುಂದೆ ಬಾ. ಸಾಂಬಾರ್ ಕುದೈತಿ, ಮೀನದ ಹೋಳು ಹಾಕ್ತೀವಿ. ನಿಮಗೊಂದು ಇದು ಮೀನದ ಒಂದು ನಾವು ಸ್ಟೋರಿ ಹೇಳ್ಬೇಕು. ಈ ಭಾಳ ವರ್ಷದಿಂದ ದೋಸ್ತರು ದೋಸ್ತರು ಕೂಡಿ ಈ ಮೀನದ ಸಾರು ಮಾಡಾಕತ್ತಿದೀವಿ. ಹೆಂಗಾಗಿತ್ತಪ್ಪ ಅಂತಂದ್ರ ಅದನ್ನ ಹಾಕಿದ್ರೆ ನಾಯಿ ಕೂಡ ತಿನ್ಲಿಲ್ಲ, ಆ ಥರ ಆಗಿತ್ತು. ಏನಪ್ಪಾ ಅಂತಂದ್ರ ಮೀನದ ಸಾರು ನಮಗೆ ಮಾಡೋದು ಅಷ್ಟು ಗೊತ್ತಿದ್ದಿದ್ದಿಲ್ಲ. ಈ ಚಿಕನ್ ಒಗ್ಗರಣೆ ಹೆಂಗೆ ಕೊಡ್ತಾರ ನೋಡ, ಹಂಗೆ ಮುಂಚೆನೆ ಒಗ್ಗರಣೆ ಕೊಟ್ಟು ಬಿಟ್ಟಿದ್ವಿ. ಖುದ್ದ ಒಂದು ಪೀಸ್ ಸತ್ಯಕ್ಕೆ ಸಿಕ್ಕಿದ್ದಿಲ್ಲ ನಮಗೆ. ಹಂಗಾಗಿ ಈ ಸಲನೂ ಒಂದು ಧೈರ್ಯ ಮಾಡಿ ಮಾಡಾಕತ್ತೀವಿ. ನೋಡೋಣ ಯಾವ ಥರ ಆಕತ್ತಂತೆ. ಯಾಕಂದ್ರೆ ಸ್ವಲ್ಪ ಗೊತ್ತಿದ್ದಾರನ್ ಕೇಳಿವಿ, ನೋಡೋಣ್ರಿ. ಅದ ಇಕ್ಕಟ್ಟಿಗೆ ಹಾಕಾಕತ್ತೀವಿ ನಾವು. ಮುಂಚೆನೆ ಒಗ್ಗರಣೆಯಾಗ ಹೆಂಗೆ ಕೊಡ್ತೀವಿ ಹಂಗೆ ಕೊಟ್ಟು ಎಲ್ಲ ಮಾಡಿಬಿಟ್ಟಿದ್ದೀವಿ. ಹುಡುಕ್ಯಾಡಿದ್ರೆ ಒಂದು ಪೀಸ್ ಸತ್ಯಕ್ಕೆ ಸಿಗ್ಲಿಲ್ಲ ನಮಗೆ. ನಡೀತೈತಿ. ಸ್ನೇಹಿತರ, ನಾವು ಪಾರ್ಟಿ ಮಾಡುವಂಥ ಒಂದು ಶೆಡ್ ತೋರಿಸ್ತೀನಿ. ಯಾಕಂದ್ರೆ ಅದು ಪರಿಸರ ಒಳಗೈತಿ. ಯಾಕಂದ್ರೆ ಪರಿಸರ ಒಳಗೆ ಇಂಥ ಪಾರ್ಟಿ ಮಾಡಿ ಇಂಥ ಊಟ ಗೀಟ ಮಾಡಿದ್ರೆ ಅದರ ಇನ್ನೊಂದು ಸ್ವಲ್ಪ ರುಚಿ ಜಾಸ್ತಿ ಆಗುತ್ತೆ. ಈ ಹೋಟೆಲ್ದಾಗ ಅಲ್ಲಿ ಇಲ್ಲಿ ಹೋಗಿ ತಿನ್ಬೋದು ಖರೆ, ಅಲ್ಲಿ ಇಷ್ಟೊಂದು ತೃಪ್ತಿ ಅನ್ಸೋದಿಲ್ಲ. ಇಲ್ಲಿ ದೋಸ್ತರ ಜೊತೆ ಮಾಡಿ ತಿನ್ನೋದು ಅದೊಂದು ಮಜಾನ ಬೇರೆ. ಬರ್ರಿ ನೋಡ್ರಿ, ಇದೆಲ್ಲ ಇಷ್ಟು ಪರಿಸರ ಒಳಗೆ ಎಷ್ಟೊಂದು ಸುಂದರವಾಗೈತಿ. ಮತ್ತು ಇಲ್ಲಿ ಊಟನೂ ಜಾಸ್ತಿ ಹೋಗುತ್ತೆ, ಯಾಕಂದ್ರೆ ಹವಾಮಾನ ಒಂದು ಒಳ್ಳೆ ರೀತಿ ಒಳಗೆ ಇರ್ತೈತಿ. ಇಲ್ಲೆಲ್ಲ ನೋಡ್ತಿರ್ಬೋದು. ಇದ ನೋಡ್ರಿ ನಮ್ಮ ಶೆಡ್ಡ, ಪಾರ್ಟಿ ಮಾಡೋ ಶೆಡ್ಡ. ಚಿಕ್ಕದಾದದ್ದು ಒಂದು ಶೆಡ್ ಐತಿ. ಬರೀ ಹುಡುಗರು ಇಲ್ಲೆಲ್ಲ ಎಡಿ ಎತ್ತು ಮಾಡಾಕತ್ತಾರ ಈಗ. ನೋಡ್ಬೋದು ನೀವು, ಒಂದು ಸಣ್ಣದಾದ ಒಂದು ಶೆಡ್ ಐತ್ರಿ ಇಲ್ಲಿ. ಇದು ನಮ್ಮ ದೋಸ್ತಂದು. ನಾವು ಪ್ರತಿ ಸಲ ಏನೋ ಒಂದು ಪಾರ್ಟಿ ಮಾಡ್ಬೇಕಂದ್ರೆ ಇದೇ ಜಾಗದಾಗ ಮಾಡ್ತೀವಿ. ಒಳ್ಳೆ ಒಂದು ಪರಿಸರದೊಳಗೈತಿ, ನೋಡ್ಬೋದು ನೀವು. ಇಲ್ಲಿ ನಮ್ಮ ದೋಸ್ತ್ ನೋಡ್ಬೋದು, ಎಡಿ ಮಾಡಾಕತ್ತಾನ್ರಿ ಈಗ. ಎಲ್ಲರಿಗೆ ಊಟಕ್ಕೆ ಪ್ಲೇಟ್ ಹಚ್ಚನ. ಈ ಥರ ಐತೆ ನೋಡ್ರಿ. ಯಾವ ಡಾಬಾಕ್ಕಿಂತ ಮತ್ತು ಹೋಟೆಲ್ಕಿಂತನೂ ಏನು ಕಡಿಮೆ ಇಲ್ರಿ ಇದು. ಇಂಥಲ್ಲಿ ಉಣ್ಣೋದ್ರಿಂದ ನಮ್ಗೆ ಇನ್ನೊಂದು ಜೊತೆ ಊಟ ಜಾಸ್ತಿ ಹೋಗುತ್ತೆ, ಒಂದು ಹೊಟ್ಟೆ ತುಂಬ ಊಟ ಆಗತ್ತೆ, ತೃಪ್ತಿನೇ ಆಗುತ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ.